ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಬಂದಿರೋದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಕೋಡಿಹಳ್ಳಿಗೆ ಬಂದಿದ್ದೀವಿ. ಜಾತ್ರೆ ಐತೆ, ಕೋಡಿಹಳ್ಳಮ್ಮ ಅಂತ ಹೇಳಿ ಅಂತಲೂ ಕರೀತಾರೆ, ಹಾಗೆ ಇದನ್ನ ರೇಣುಕಾ ಪರಮೇಶ್ವರಿ ಅಂತಲೂ ಕರೀತಾರೆ. ಕೋಡಿಹಳ್ಳಿಯಾಗಿರೋದ್ರಿಂದ ಎಲ್ಲನ ಕೋಡಿಹಳ್ಳಮ್ಮ ಕೋಡಿಹಳ್ಳಮ್ಮ ಅಂತ ಹೇಳಿ ಕರೀತಾರೆ. ತುಂಬ ಜನ ವರ್ಷ ವರ್ಷ ನಡೀತೈತೆ ಇಲ್ಲಿ ಜಾತ್ರೆ, ಸಖತ್ತು ಜನ ಬರ್ತಾರೆ. ಹಾಗೆ ನಾವು ಈ ವರ್ಷ ಬಂದಿದ್ದೀವಿ, ಶನಿವಾರ ಆಗಿದ್ದು ಇಲ್ಲಿ ಜಾತ್ರೆ, ಧೂಪ ಹಾಕೋದಕ್ಕಂತ ಹೇಳಿ ಬಂದಿದ್ದೀವಿ. ಈ ದೇವರಿಗೆ ಧೂಪ ಹಾಕೋದೇ ವಿಶೇಷತೆ ಇಲ್ಲಿ, ಅದಕ್ಕೋಸ್ಕರ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಅಕ್ಕವ್ರ ಮನೆ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಗಾಡಿ ನಿಲ್ಲಿಸಿ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ತುಂಬ ಅಂದರೆ ತುಂಬ ಜನ, ಹಿರಿಯೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಜನ ಸೇರೋ ಅಂಥ ಜಾತ್ರೆ ಅಂತಂದರೆ ಕೋಡಿಹಳ್ಳಿ ಅಂತಲೇ ಹೇಳ್ಬೋದು. ದೇವಸ್ಥಾನ ಹತ್ರ ಬಂದ್ವಿ, ತುಂಬ ರಶ್ ಐತೆ, ದೇವ್ರ ದರ್ಶನ ಮಾಡೋಕ್ಕಂತೂ ಆಗಲ್ಲ. ಇಬ್ಬರು ಮಕ್ಳನ್ನ ಬೇರೆ ಕರ್ಕೊಂಡು ಬಂದಿದ್ವಿ, ಅದಕ್ಕೆ ನಾವು ಹೊರಗೇನೆ ಕೈ ಮುಗಿದ್ಬಿಟ್ಟು ಕಾಯಿ ಒಡಗಿಸ್ಕೊಂಡು ನಾವು ಹೋಗೋಣ, ಮತ್ತು ಯಾವತ್ತಾದರೂ ಫ್ರೀ ಇರುತ್ತೆ, ಮಂಗಳವಾರ ಶುಕ್ರವಾರ ಇಲ್ಲಿ ಪೂಜೆ ಇರುತ್ತೆ, ಅವಾಗ ಬೇಕಾದರೆ ಬಂದು ಒಂದಿನ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ. ಇಬ್ಬರು ಮಕ್ಕಳಿದ್ರಲ್ಲ, ಜನದಲ್ಲಿ ಒಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ, ತುಂಬ ಜನ. ಅವ್ರು ಬೇರೆ ಅಲ್ಲೇ ದೇವಸ್ಥಾನದ ಹತ್ರ ಬರೋ ಅಷ್ಟೊತ್ತಿಗೆ ಆಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಅದಕ್ಕೋಸ್ಕರ ಇಷ್ಟು ಜನದಲ್ಲಿ ಒಳಕ್ಕೆ ಹೋಗೋಕ್ಕಾಗಲಿಲ್ಲ ನಮಗೆ. ಇಲ್ಲಿ ವಿಶೇಷತೆ ಏನಂದರೆ ಧೂಪ ಹಾಕ್ತಾರೆ. ಧೂಪ ಹಾಕೋ ದಿವಸ ಒಂದೊತ್ತಿದ್ದು ಹರಕೆ ಮಾಡ್ಕೊಂಡವರು, ಈಗ ಗಂಟುಗಳು ಮತ್ತು ಗುಳ್ಳೆ ಕುಲ್ಲುಪ್ರೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಆಗಿರೋರಿಗೆ ಈ ತಾಯಿಗೆ ಹರಕೆ ಮಾಡಿಕೊಂಡ್ರೆ ಈ ಥರ ಏನಾದರೂ ಆಗಿದ್ದರೆ ಎಲ್ಲ ಹೋಗ್ತವೆ ಅಂತ ಹೇಳಿ ಹೇಳ್ತಾರೆ. ನನಗೂ ಕೂಡ ಕೈ ಬೆರಳಿನ ಮಧ್ಯದಲ್ಲಿ ಗುಳ್ಳೆ ಕುಲ್ಲುಪ್ರೆ ಅಂತಾರಲ್ಲ, ಆ ಥರ ಆಗಿದ್ವು. ನಾನು ಆವಾಗ ಮೂರು ವರ್ಷ ಧೂಪ ಹಾಕ್ತೀನಿ ಒಂದೊತ್ತಿದ್ದು ಅಂತೇಳಿ ಕೈ ಮುಕ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಏನೂ ಊಟ ಮಾಡ್ದಂಗೆ ಮೂರುವರೆ ನಾಲ್ಕು ಗಂಟೆ ಆಗುತ್ತೆ ಧೂಪ ಹಾಕೋ ಅಷ್ಟೊತ್ತಿಗೆ. ಆವಾಗ ಬಂದು ಧೂಪ ಹಾಕ್ಬಿಟ್ಟು ಆಮೇಲೆ ಊಟ ಮಾಡೋದು. ಈ ವರ್ಷ ಏನು ನಾನೇನು ಒಂದೊತ್ತಿರಲಿಲ್ಲ, ಆವಾಗ ಮೂರು ವರ್ಷ ಇದ್ದೆ. ಇವಾಗ ಯಾಕಂದರೆ ಪಾಪು ಚಿಕ್ಕವಳಲ್ಲ, ಒಂದೊತ್ತಿರೋಕ್ಕಾಗಲ್ಲ ಅಂತೇಳಿ ಏನಿರಲಿಲ್ಲ. ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ ಐತೆ. ತಾಯಿ ದರ್ಶನ ಮಾಡೋದಕ್ಕಂತೂ ತುಂಬ ಭಕ್ತಾದಿಗಳು ಬಂದಿದ್ದಾರೆ. ಹಾಗೆ ವರ್ಷ ವರ್ಷ ಇಲ್ಲಿ ಸಿಡಿನೂ ಆಡ್ತಾರೆ, ಹರಕೆ ಮಾಡ್ಕೊಂಡಿರ್ತಾರಲ್ಲ ಏನಾದರೂ ಅವರೆಲ್ಲ ಇಲ್ಲಿ ಸಿಡಿನೂ ಆಡ್ತಾರೆ. ಹಾಗೆ ಇಲ್ಲಿ ಸತ್ಯ ಏನು ಅಂತಂದರೆ, ದೇವರಿಗೆ ಸೀರೆ ಉಡ್ಸಿರ್ತಾರಲ್ಲ, ಆ ದೇವ್ರಿಗೆ ಉಡ್ಸಿರೋ ಅಂಥ ಸೆರಗಿನಲ್ಲಿ ಕೆಂಡ ಕಟ್ತಾರೆ. ಅದು ಈ ವರ್ಷ ಕಟ್ಟಿದ್ದು ಮುಂದಿನ ವರ್ಷವರೆಗೂ ಅದು ಕೆಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಮೊದಲಿಂದಲೂ ಈ ಥರ ನಡ್ಕೊಂಬಂದಿದೆ, ಅದಕ್ಕೆ ಇಷ್ಟು ಜನ ಭಕ್ತಾದಿಗಳು ಇಲ್ಲಿಗೆ ಬರೋದು. ತುಂಬ ಸತ್ಯ ಇದೆ. ಯಾರಾದ್ರೂ ನೀವು ಇಲ್ಲಿಗೆ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಬಂದಿದ್ವಿ, ಎಲ್ಲ ಜಾಸ್ತಿ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನನ್ನ ಮಕ್ಕಳಿಬ್ಬರು ಅಳ್ತಾ ಇದ್ದರು. ನನ್ನ ಮಕ್ಳಿಗಿಬ್ರಿಗೂ ಆಟ ಸಾಮಾನು ಕೊಡಿಸ್ಕೊಂಡು ಹೋಗೋಣ ಅಂತೇಳಿ ಬೇಗ ಕೈ ಮುಗಿದು ಅಷ್ಟು ಜನ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಬೇಗ ಅಲ್ಲಿ ಕೈ ಮುಗಿದು ನಮ್ಮ ಅಕ್ಕರ ಮನೆಯಲ್ಲಿ ಊಟ ಮಾಡಿಕೊಂಡು ಬಂದ್ವಿ.
ಮನೆ ಹತ್ರ ವೈಟ್ ಲಪ್ಪ ಹೊಡೆದಿದ್ದಾರೆ, ಎಲ್ಲ ಕಂಪ್ಲೀಟ್ ಆಗಿದೆ. ಅದಕ್ಕೆ ಬಂದಿದ್ದ ತಕ್ಷಣ ನೋಡಿದ ತಕ್ಷಣ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದು ನೋಡಿದ್ವಲ್ಲ, ಎಲ್ಲ ಕಂಪ್ಲೀಟ್ ಆಗಿತ್ತು. ಒಂದೇ ದಿವಸಕ್ಕೆ ಎಲ್ಲ ಹೊಡೆದು ಬಿಟ್ಟಿದ್ರು. ವೈಟ್ ಪೇಂಟ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೈಟು ಪ್ರೇಮರ್ ಹೊಡೆದಿದ್ದಾರೆ ನೋಡಿ ಎಲ್ಲ ಹೊರಗಡೆ ಎಲ್ಲನ. ಮುಂದೆಗಡೆ ಎರಡು ಪಿಲ್ಲರ್ಗೆ ಟೈಲ್ಸ್ ಅಂಟಿಸ್ತಾರೆ, ಅದಕ್ಕೆ ಅಲ್ಲಿಗೇನು ವೈಟ್ ಪ್ರೇಮರ್ ಏನು ಹೊಡಿಯೋಕ್ಕೆ ಹೋಗಿಲ್ಲ. ಒಂದು ಸತಿ ವೈಟ್ ಪ್ರೇಮರ್ ಹೊಡೆದು ಆಮೇಲೆ ಕಲರ್ ಪೇಂಟ್ ಮಾಡ್ತಾರೆ. ಇವಾಗ ವೈಟ್ ಪ್ರೇಮರ್ ಹೊಡೆದು ಬಿಟ್ಟಿದ್ದಾರೆ. ಒಳಗೆ ಮಾತ್ರ ಒಂದು ಸತಿ ಲಪ್ಪ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಸತಿ ಲಪ್ಪ ಮಾಡಿದ್ದಾದಮೇಲೆ ಕಲರ್ ಪೇಂಟ್ ಮಾಡ್ತಾರೆ. ಹೊರಗೆ ಮಾತ್ರ ಒಂದೇ ಸತಿ ಅಂತೆ ಹೊಡೆಯೋದು. ಇನ್ನು ಕೆಲಸಗಳೆಲ್ಲ ಬಾಕಿ ಇದ್ದಾವೆ. ನಾವು ಹಬ್ಬದಷ್ಟೊತ್ತಿಗೆಲ್ಲ ಆಲ್ಮೋಸ್ಟು ಎಲ್ಲ ಕೆಲಸ ಕಂಪ್ಲೀಟ್ ಮಾಡಿಕೊಂಡ್ರೆ ಆಮೇಲೆ ನಮಗೆ ಒಂದು ತಿಂಗಳು ಟೈಮ್ ಇರುತ್ತೆ. ನಾವು ಆಮೇಲೆ ಡೇಟ್ ಫಿಕ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಕಾರ್ಡ್ ಪ್ರಿಂಟ್ ಹಾಕ್ಸೋದು, ಮತ್ತು ಬಟ್ಟೆ ತೊಗೊಂಬರೋದು, ಕರಿಯೋದು, ಎಷ್ಟು ಕೆಲಸಗಳೆಲ್ಲ ಇರುತ್ತಲ್ಲ. ಅದಕ್ಕೆ ನಾವು ಯುಗಾದಿ ಹಬ್ಬದಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆದರೆ ಆಮೇಲೆ ಬೇಕಾದರೆ ನಾವು ಸ್ವಲ್ಪ ನಿಧಾನವಾಗೆಲ್ಲ ಮಾಡ್ಕೋಬೋದು ಅಂತ ಹೇಳಿ ನಾವು ಬೇಗ ಬೇಗ ಕೆಲಸ ಮಾಡಿಸೋಣ ಅಂತಂದರೆ ಕೆಲಸದವ್ರು ಬರ್ತಾಯಿಲ್ಲ. ಕಬೋರ್ಡ್ ಮಾಡೋರು ಬರಬೇಕು ಇನ್ನೂ. ಅವರು ಹೋಳಿ ಹಬ್ಬ ಇರೋದ್ರಿಂದ ಎಲ್ಲ ಕೆಲಸದವರೆಲ್ಲ ರಜೆ ಮಾಡಿದ್ರಂತೆ, ಅದಕ್ಕೋಸ್ಕರ ಬಂದಿಲ್ಲ. ಈ ವಾರದಿಂದ ಬರ್ತೀವಿ ಬರ್ತೀವಿ ಅಂತ ಹೇಳ್ತವ್ರೆ, ಬಂದಿಲ್ಲ. ಇನ್ನೂ ತುಂಬ ಕೆಲಸಗಳಿದ್ದಾವೆ. ಪಿ ಒ ಪಿ ಡಿಸೈನು, ಇನ್ನು ಚಿಕ್ಕ ಚಿಕ್ಕ ಕೆಲಸಗಳು ಇನ್ನೂ ತುಂಬಾ ಇದ್ದಾವೆ. ಇದೆಲ್ಲ ಮಣ್ಣೆಲ್ಲ ಅರಳಿಸ್ಬೇಕು, ಹೊಸ ಮಣ್ಣು ಹಾಕಿಸ್ಬೇಕು ಇಲ್ಲಿಗೆಲ್ಲನ. ಹೊರಕ್ಕೆಲ್ಲ ಪಾರ್ಕಿಂಗ್ ಟೈಲ್ಸ್ ಹಾಕಬೇಕು, ಇಲ್ಲಿ ಕೆನಾಫ್ನಾಕೆಲ್ಲನ ಕೆಲಸಗಳಿದ್ದಾವೆ. ಏನು ಮಾಡಲಿ, ಕೆಲಸದವ್ರು ಬರ್ತಾಯಿಲ್ಲ. ಕೆಲಸದವ್ರನ್ನ ಇಟ್ಕೊಂಡು ಕೆಲಸ ಮಾಡಿಸೋದು ತುಂಬ ಕಷ್ಟ. ಇವತ್ತು ಬರ್ತೀವಿ ಅಂದವರು ಇನ್ನು ಎರಡು ಮೂರು ದಿವಸ ಆಗುತ್ತೆ. ಇಲ್ಲ ಬೆಳಗ್ಗೆ ಬಂದುಬಿಡ್ತೀವಿ ಅಂತಾರೆ, ಆಮೇಲೆ ಬರೋದಿಲ್ಲ ಕೆಲಸದವರು. ಹಂಗಾಗೈತೆ. ಹಬ್ಬಗಳು ಅದು ಬಂದ್ರಂತೂ ರಜೆ ಮಾಡ್ತಾರೆ, ಬರೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಒಂದು ವಾರ ಕೆಲಸ ಹಿಂದಕ್ಕೆ ಹೋಯ್ತು, ಒಂದು ವಾರ ಕೆಲಸ ನಿಂತಂಗೆ ಆಯಿತು. ಕಬೋರ್ಡ್ನವ್ರು ಬೇರೆ ಬರಲಿಲ್ಲ. ಕಬೋರ್ಡ್ ಏನಾದರೂ ಯುಗಾದಿ ಅಷ್ಟೊತ್ತಿಗೆ ಆದ್ರೇ, ಮತ್ತೆ ಯುಗಾದಿ ಹಬ್ಬ ಬಂದುಬಿಟ್ರೆ ಅವಾಗ ಮತ್ತೆ ಒಂದು ವಾರ ಬರೋದಿಲ್ಲ. ಯುಗಾದಿ ಆದಮೇಲೆ ಮತ್ತೆ ಶ್ರೀರಾಮನವಮಿ ಹಬ್ಬಗಳು ಅವೆಲ್ಲ ಇರ್ತಾವಲ್ಲ, ಹಬ್ಬ ಬಂದುಬಿಟ್ರೆ ಕೆಲಸದವ್ರು ಬರೋದೇ ಇಲ್ಲ. ಅದಕ್ಕೋಸ್ಕರ ನಾವು ಹಬ್ಬದಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಕೆಲಸ ಅವ್ರದ್ದೇನಿದೆ ಮೇಸ್ತ್ರಿ ಅವ್ರದ್ದು ಅದೆಲ್ಲ ಕೆಲಸ ಕಂಪ್ಲೀಟ್ ಆಗಿಬಿಟ್ರೆ ಆಮೇಲೆ ನಮ್ಮದು ಕೆಲಸಗಳು ಗೃಹ ಪ್ರವೇಶದವೆಲ್ಲನ ನಾವು ಮಾಡ್ಕೊಳ್ಳೋಣ ಕೆಲಸಗಳನ್ನ ಅಂತ ಇದ್ದೀವಿ. ನೋಡೋಣ ಇನ್ನು ಯಾವಾಗ ಆಗುತ್ತೆ ಅಂತ. ಖಂಡಿತ ಡೇಟ್ ಫಿಕ್ಸ್ ಮಾಡಿದಾಗ ಹೇಳ್ತೀವಿ. ಇನ್ನೂ ಫಿಕ್ಸ್ ಮಾಡಿಲ್ಲ. ಹಬ್ಬ ಆದಮೇಲೆ ಚಂದ್ರ ನೋಡಿದ್ದಾದಮೇಲೆ ಡೇಟ್ ಫಿಕ್ಸ್ ಮಾಡ್ತೀವಿ. ತುಂಬ ಜನ ಕೇಳ್ತಿರ್ತೀರ. ಇವಾಗ ನಮ್ಮ ಮನೆಗೆ ಎಷ್ಟು ಟೋಟಲ್ ಖರ್ಚಾಗಿದೆ ಅಂತ ಇನ್ನೂ ಲೆಕ್ಕ ಹಾಕಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ. ನಾನು ವೀಡಿಯೋದಲ್ಲಿ ಎಲ್ಲ ಕಂಪ್ಲೀಟಾಗಿ ನಾನು ನಿಮಗೆ ವಿವರಗಳನ್ನ ಕೊಡ್ತಾ ಇರ್ತೀನಿ. ಯಾಕಂದರೆ ಕಮೆಂಟ್ ಮಾಡಿದ್ರಿ, ಯಾಕಂದರೆ ನಮಗೂ ಮನೆ ಕಟ್ಟೋ ಐಡಿಯಾ ಬರುತ್ತೆ, ಹೇಳಿ ಎಷ್ಟಾಯಿತು ಟೋಟಲ್ ಅಮೌಂಟು ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ. ಎಲ್ರಿಗೂ ನಾನು ಕರೆಕ್ಟಾಗಿ ನಮ್ಮ ಮನೆಗೆ ಎಷ್ಟಾಯಿತು ಅಂತ ಹೇಳಿ ಎಲ್ಲ ಆದಮೇಲೆ ಲೆಕ್ಕ ಹಾಕಿ ಹೇಳ್ತೀನಿ. ಇಲ್ಲಿವರೆಗೂ ಎಷ್ಟು ಖರ್ಚಾಗೈತೆ ಅಂತೇಳಿ ಎಲ್ಲ ಬರೆದಿಟ್ಟಿದ್ದೀವಿ. ಅದೆಲ್ಲ ಲೆಕ್ಕ ಹಾಕ್ಬಿಟ್ಟು ನಾನು ಮನೆ ಆದಮೇಲೆ ನಿಮಗೆ ಒಂದಿನ ಅದನ್ನು ವಿಡಿಯೋ ಮಾಡಿ ಕಂಪ್ಲೀಟಾಗೆಲ್ಲ ಹೇಳ್ತೀನಿ.
ನೋಡಿ, ನೋಡ್ತಾ ಇರ್ಬೋದು, ಅಲ್ಲೇ ರೋಡ್ ಐತೆ. ಆ ರೋಡಲ್ಲಿ ಇವಾಗ ನಮ್ಮ ಮನೆ ಕಾಣಿಸ್ತಾ ಐತೆ. ಅಲ್ಲಿ ರೋಡಲ್ಲಿ ನಿಂತ್ಕೊಂಡ್ರೆ ಕಾಣಿಸುತ್ತೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೋಡಿಗೆ ವೈಟ್ ಪೇಂಟ್ ಮಾಡಿರೋದಕ್ಕೂ ಅದಕ್ಕೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ. ನಮಗೆ ಬಂದಿದ ತಕ್ಷಣ ನೋಡಿದ ತಕ್ಷಣ ಖುಷಿ ಆಗ್ಬಿಡ್ತು, ಎಷ್ಟು ಚೆನ್ನಾಗೈತೆ ಅಂತೇಳಿ. ಅದಕ್ಕೇ ದೃಷ್ಟಿಗೊಂಬೆ ಹಾಕಿದ್ದೀವಿ ಇಲ್ಲಿ. ಎಲ್ಲ ನೋಡ್ತಾ ಇರ್ತಾರಲ್ಲ ಜನ, ಅದಕ್ಕೆ ದೃಷ್ಟಿ ಆಗುತ್ತೆ ಅಂತೇಳಿ ದೃಷ್ಟಿಗೊಂಬೆನೂ ಹಾಕಿದ್ದೀವಿ ಒಂದು ಇರಲಿ ಅಂತೇಳಿ. ನೋಡಿ, ಟೈಲ್ಸ್ ಎಲ್ಲ ತೊಗೊಂಬಂದಿದ್ದೀವಿ. ಇನ್ನು ಅವರು ಹಾಕೋರು ಬರಬೇಕು. ಇನ್ನು ಅದಾಗಲೇ ತೊಗೊಂಬಂದು ಒಂದು ವಾರ ಆಯಿತು, ಇನ್ನು ಟೈಲ್ಸ್ ಹಾಕೋರು ಬಂದಿಲ್ಲ. ಅವ್ರು ಬಂದಾಗ ಬೇಗ ಎಲ್ಲ ಕೆಲಸಗಳಾದರೆ ಸಾಕಾಗೈತೆ. ಎಲ್ಲ ತೊಗೊಂಬಂದು ಐಟಮ್ಗಳೆಲ್ಲ ಇಟ್ಟಿದ್ದೀವಿ, ಬಂದಿಲ್ಲ ಕೆಲಸದವರು.
ಹ್ಞೂ.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಮ್ಮ ಮನೆ ಎಲ್ಲ ಲಪ್ಪ ಆಗಿದೆ, ವೈಟ್ ಪ್ರೇಮರ್ ಹೊರ್ಗಡೆದು ಆಗಿದೆ. ಎಲ್ಲ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಎಲ್ಲರೂ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಮನೆ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಐತೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ನಮಗೂ ಖುಷಿ ಆಯಿತು. ಹಾಗೆ ಮನೆ ಮುಂದೆ ಎರಡು ಮೆಟ್ಲು ಇರಬಾರ್ದು, ಮೂರು ಇರಬೇಕು ಅಂತೇಳಿ ಹೇಳ್ತಿರ್ತೀರ. ಎಲ್ಲರೂ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ. ನಮ್ಮ ಕಡೆ ಏನಂತಂದರೆ ಎಲ್ಲನ ಎರಡೆರಡು ಮೆಟ್ಲೆ ಮಾಡೋದು ಎಲ್ಲರೂ. ಇವಾಗ ಮ ನಮ್ಮ ಮೇಷ್ಟ್ರಿ ಅವ್ರು ಮನೆ ಕಟ್ತಾ ಇದ್ದಾರಲ್ಲ, ಅವರು ಕಾಂಟ್ರಾಕ್ಟ್ ತಗೊಂಡಿರೋ ಎಲ್ಲ ಮನೆನೂ ಎರಡೆರಡು ಮೆಟ್ಲೆ ಮಾಡಿರೋದು. ಈಗ ಲಾಭ ನಷ್ಟ, ಲಾಭನ ಒಳಗಿಡಬೇಕು, ಹೊರಕ್ಕೆ ಇವಾಗ ಇದು ಮೂರು ಮೆಟ್ಲು ಮಾಡಿದ್ರೆ ನಮ್ಮ ಕಡೆ ಮೂರು ಮೆಟ್ಲು ಇರಬಾರ್ದು ಅಂತ ಹೇಳ್ತಾರೆ. ಲಾಭ ನಷ್ಟ ಲಾಭ, ತಿರ್ಗಿ ನಷ್ಟನ ಒಳಕ್ಕೆ ಇಡಬಾರ್ದು ಅಂತೇಳಿ ಹೇಳ್ತಾರೆ. ಲಾಭನೇ ಒಳಕ್ಕೆ ಇಕ್ಬೇಕು ಕಾಲು. ಅದಕ್ಕೋಸ್ಕರ ಎರಡು ಮೆಟ್ಲೆ ಮಾಡೋದು. ನಾವು ಮೇಸ್ತ್ರಿ ಅವ್ರನ್ನ ಕೇಳಿದ್ವಿ, ಹಿಂಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಿದರು ಅಂತೇಳಿ ಕೇಳಿದಕ್ಕೆ ಅವರು ಶಾಸ್ತ್ರ ಎಲ್ಲ ತುಂಬ ನಂಬ್ತಾರೆ. ಅದಕ್ಕೆ ಅವರು ನಾವು ಎಲ್ಲ ಮಾಡಿರೋ ಮನೆಗಳೆಲ್ಲ ಎರಡು ಮೆಟ್ಲೆ ಮಾಡಿರೋದು ಅಂತೇಳಿ ಹೇಳಿದರು. ಅದಕ್ಕೆ ನಾವು ಅವ್ರನ್ನೆಲ್ಲ ವಿಚಾರಿಸಿದ್ವಿ. ನೀವೆಲ್ಲ ಕಮೆಂಟ್ ಮಾಡಿದ್ದಕ್ಕೆ ನಾವು ಕೇಳಿದ್ವಿ, ಅವ್ರಿಗೆ ಹಂಗೆ ಹೇಳಿದ್ರು. ನನ್ನ ಮಗಳು ಬರ್ತಡೇ ಇದೆ ಇಪ್ಪತ್ತೇಳನೇ ತಾರೀಕು ಈ ಮಂತಲ್ಲೇ, ಮಾರ್ಚ್ ಇಪ್ಪತ್ತೇಳಕ್ಕೆ ನನ್ನ ಮಗಳು ನಂದಿತಾ ಹುಟ್ಟಿ ಒಂದು ವರ್ಷ ಆಗುತ್ತೆ. ಅದಕ್ಕೆ ಬರ್ತಡೇಗೆ ಫ್ರಾಕ್ ತೊಗೊಂಬಂದಿದ್ದೀವಿ. ಇದನ್ನು ಚೆನ್ನಾಗಿದೆ, ಲೈಟ್ ಗ್ರೀನು, ಬರ್ತಡೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತೊಗೊಂಬಂದಿದ್ದೀವಿ. ನೋಡಿ, ಇಲ್ಲೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ಬರ್ತಡೇಗೆ ಹಾಕಿದ್ರೆ.
ಹಿಂಗೆ ತೋಳು ಹಿಡ್ಕೊಂಡು ತೋರಿಸು ಅಂತ.
ಹ್ಞೂ ಆರುನೂರು ರೂಪಾಯಿದು. ಮೊನ್ನೆ ಶಿರಾಕ್ಕೆ ಹೋಗಿದ್ವಿ, ಅವಾಗ ತಗೊಂಬಂದ್ವಿ. ಕಡಿಮೆ ರೇಟಿಂದೇನೇ ಇರಲಿ, ಮತ್ತು ಗೃಹ ಪ್ರವೇಶಕ್ಕೆಲ್ಲ ಬಟ್ಟೆ ತಗೋಬೇಕಲ್ಲ, ಅದಕ್ಕೇ ಇವಾಗ ಸಾಕು ಅಂತ ಹೇಳಿ ಇದೊಂದೇ ಜೊತೆ ತೊಗೊಂಬಂದಿರೋದು. ಹಾಗೆ ಹಬ್ಬಕ್ಕೆ ನಾವೇನು ಇವಾಗ ಬಟ್ಟೆ ತಗೊಳಕ್ಕೆ ಹೋಗಿಲ್ಲ, ಯುಗಾದಿ ಹಬ್ಬಕ್ಕೆ ಒಂದೇ ಸತಿ ಗೃಹ ಪ್ರವೇಶಕ್ಕೆ ತಂದ್ರೆ ಆಯಿತು ಅಂತ ಹೇಳಿ ನಾವೇನು ಇವಾಗ ತಗೊಳಕ್ಕೆ ಹೋಗಿಲ್ಲ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ನಿಮ್ಮ ಮನೆಗೆ ಎಷ್ಟು ಆಯಿತು ದುಡ್ಡು, ಇವಾಗ ಟೋಟಲ್ ಅಮೌಂಟ್ ಎಷ್ಟು ಆಗೈತೆ ಅಂತ ಹೇಳಿ ಕಮೆಂಟ್ ಮಾಡಿದ್ದೀರ. ಇನ್ನೂ ಕೆಲಸಗಳು ತುಂಬಾ ಬಾಕಿ ಇದೆ. ಇವಾಗಲೇ ದುಡ್ಡು ಜಾಸ್ತಿ ಎಳ್ಕೊಳ್ತಾ ಇರೋದು, ಅದಕ್ಕೆ ಇನ್ನು ಟೋಟಲ್ ಎಷ್ಟಾಯಿತು ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ಇವಾಗ ಹೇಳಿದ್ರೆ ನಿಮಗೂ ಕನ್ಫ್ಯೂಷನ್ ಆಗುತ್ತೆ, ಎಷ್ಟು ಏನು ಅಂತೇಳಿ. ಅದಕ್ಕೆ ಮನೆಯೆಲ್ಲ ಆದಮೇಲೆ ಟೋಟಲ್ ಅಮೌಂಟ್ ಎಷ್ಟಾಯಿತು ಅಂತ ಹೇಳ್ತೀನಿ. ಇವಾಗ ನಾವು ಹೆಂಗೆ ಕೊಟ್ಟಿರೋದು ಅಂದರೆ ಹಂತ ಹಂತವಾಗಿ ಕೊಟ್ಟಿರೋದು, ನಾವು ಕಾಂಟ್ರಾಕ್ಟ್ ಕೊಟ್ಟಿರೋದಲ್ಲ, ಮೆಟೀರಿಯಲ್ಸ್ ಕಾಂಟ್ರಾಕ್ಟು. ಅದಕ್ಕೆ ಬೇಸ್ ಅಡ್ವಾನ್ಸ್ ಅಂತ ಎಷ್ಟು, ಬೇಸ್ ಮಟ್ಟಕ್ಕಂತ ಎಷ್ಟು, ಗೋಡೆ ಆದಮೇಲೆ ಎಷ್ಟು ಅಂತ ಹೇಳಿ ಕೊಟ್ಟಿದ್ದೀವಿ. ಇವಾಗ ಅಡ್ವಾನ್ಸ್ ನಾವು ಒಂದು ಎರಡು ಲಕ್ಷ ಕೊಟ್ಟಿದ್ವಿ, ಬೇಸ್ ಮಟ್ಟಕ್ಕೆ ಒಂದು ಮೂರು ಲಕ್ಷ, ಹಿಂಗೆ ನಮ್ಮ ಹತ್ರ ಇದ್ದಂಗೆ ಎರಡೆರಡು ಲಕ್ಷ ಎರಡೆರಡು ಲಕ್ಷ ಕೊಟ್ಟಿದ್ದೀವಿ. ಇನ್ನು ಅವರು ಎಲ್ಲನ ಅಳತೆ ಮಾಡಿಬಿಟ್ಟು ಚದ್ರದ ಲೆಕ್ಕ ಎಲ್ಲ ಕೊಟ್ಟಿರೋದು. ಚದ್ರದ ಲೆಕ್ಕ ಎಲ್ಲ ಅಳತೆ ಮಾಡಿ ಅವರು ಎಷ್ಟಾಗುತ್ತೆ ಅಂತೇಳಿ ಆಮೇಲೆ ಲೆಕ್ಕಾಚಾರ ಮಾಡ್ತಾರೆ. ಲೆಕ್ಕಾಚಾರ ಮಾಡಿದಾಗ ನಾನು ಎಷ್ಟಾಯಿತು, ಎಷ್ಟು ಚದರ ಆಯಿತು ನಮ್ಮ ಮನೆಯದು ಅಂತ ಹೇಳಿ ನಾನು ಖಂಡಿತ ವಿಡಿಯೋದಲ್ಲಿ ನಿಮಗೆಲ್ಲ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನು ಹೊಸ ಹೊಸ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ತಪ್ಪದೆ ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.